ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದತ್ತನಂದಗಿರಿ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ ಈ ರೀತಿಯಾಗಿದೆ: ನಾನು ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಧ್ಯಾನಾಭ್ಯಾಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ ನಂತರ ಕುಟುಂಬದಲ್ಲಿನ ಸದಸ್ಯರು ನನ್ನನ್ನು ಅವಾಯ್ಡ್ ಮಾಡಲಿಕ್ಕೆ ಅಥವಾ ನನ್ನನ್ನು ದೂರ ಇಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಫಂಕ್ಷನ್ಗಳಲ್ಲಿ ಅಥವಾ ಜೀವನದ ಕಾರ್ಯಾವಳಿಗಳಲ್ಲಿ ನನಗೆ ಹಿನ್ನಡೆ ಆಗ್ತಾ ಇದೆ. ಇದನ್ನೆಲ್ಲ ಹೇಗೆ ಬ್ಯಾಲೆನ್ಸ್ ಮಾಡೋದು, ಹೇಗೆ ಹ್ಯಾಂಡ್ಲ್ ಮಾಡೋದು, ಆ ಜನಗಳ ಜೊತೆಗೆ ಅಂದರೆ ಕುಟುಂಬದ ಜನರ ಜೊತೆಗೆ ಹೇಗೆ ಸಾಮರಸ್ಯವನ್ನು ಉಳಿಸಿಕೊಳ್ತಕ್ಕಂಥದ್ದು, ಇದ್ರ ಬಗ್ಗೆ ತಿಳಿಸ್ಕೊಡಿ, ಇದರಿಂದ ನಾನು ತುಂಬ ಡಿಸ್ಟರ್ಬ್ ಆಗಿದ್ದೇನೆ ಅಂತ ಅವರು ಕಮೆಂಟ್ ನಲ್ಲಿ ಮಾಡಿದ್ದಾರೆ. ಗಮನಿಸಿ, ಕುಂಡಲಿನಿ ಶಕ್ತಿ ಜಾಗೃತಿ ಅಂದರೆ ಈ ಭೂಮಂಡಲದ ಕಾರ್ಯಾಚರಣೆಗಳಿಂದ ವಿಶೇಷವಾಗಿ ಮುಕ್ತಿಯನ್ನು ಹೊಂದೋದಕ್ಕೆ ಮಾಡ್ತಕ್ಕಂಥ ಪ್ರಯೋಗ. ಈಗ ನೀವು ರಾಕೆಟ್ ಲಾಂಚ್ ಮಾಡಿದ್ರೆ ನಾನು ರಾಕೆಟನ್ನು ಆಕಾಶಕ್ಕೆ ಉಡಾವಣೆ ಮಾಡೋದಿಲ್ಲ, ಬದಲಿಗೆ ನನ್ನ ಸುತ್ತಮುತ್ತ ಇರ್ತಕ್ಕಂಥ ಜಿಲ್ಲೆಗಳೇನಿದ್ದಾವೆ, ರಾಜ್ಯಗಳೇನಿದ್ದಾವೆ, ಈ ಪ್ರದೇಶಗಳಲ್ಲೇ ನಾನು ಓಡ್ಸಾಡಲು ಬಯಸ್ತೇನೆ ಅಂತಂದ್ರೆ ಅದಾಗತ್ತಾ? ರಾಕೆಟ್ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಆಕಾಶದಲ್ಲಿ ಲಾಂಚ್ ಮಾಡಲಿಕ್ಕೆ ಮತ್ತು ಗ್ರಹಗಳನ್ನು ತಲುಪಲಿಕ್ಕೆ. ಭೂಮಿ ಮೇಲೆ ಸಂಚಾರ ಮಾಡಲಿಕ್ಕೆ ವಾಹನಗಳಿದ್ದಾವೆ, ದ್ವಿಚಕ್ರ ವಾಹನ ಅಥವಾ ನಾಲ್ಕು ಚಕ್ರಗಳ ವಾಹನ, ಅನ್ಯ ವಾಹನಗಳ ಅನುಸರಣೆ ನಾವು ಭೂಮಂಡಲದಲ್ಲಿ ತಿರುಗ್ತೇವೆ. ಇದನ್ನು ನಾವು ಆಕಾಶಕ್ಕೆ ಉಡಾವಣೆ ಮಾಡಲಿಕ್ಕೆ ಆಗೋದಿಲ್ಲ. ಗಮನಿಸಿ, ಯಾವಾಗ ದ್ವಿಚಕ್ರ ವಾಹನ, ನಾಲ್ಕು ಚಕ್ರದ ವಾಹನಗಳನ್ನು ನಾವು ಆಕಾಶಕ್ಕೆ ಉಡಾವಣೆ ಮಾಡಲಿಕ್ಕಾಗೋದಿಲ್ಲ, ಭೂಮಿ ಮೇಲೆ ತಿರುಗಲಿಕ್ಕೆ ಬಳಸ್ತೀವಿ. ಹಾಗೆ ಮನುಷ್ಯ ಜೀವನ ಆಚರಣೆಯನ್ನು ಮಾಡ್ತಕ್ಕಂಥವರಿಗೆ ಸಂಬಂಧಪಟ್ಟಂತೆ ಕುಂಡಲಿನಿ ಶಕ್ತಿ ಜಾಗೃತಿಯ ಬಗ್ಗೆ, ಧ್ಯಾನದ ಬಗ್ಗೆ, ಆಧ್ಯಾತ್ಮಿಕ ಶಕ್ತಿಯ ಬಗ್ಗೆ, ಸ್ಥಿತಿಯ ಬಗ್ಗೆ ಅರಿವು ಇರೋದಿಲ್ಲ, ಗೊತ್ತಿರೋದಿಲ್ಲ. ಹಾಗಾಗಿ ದ್ವಿಚಕ್ರ ವಾಹನದಂತೆ, ನಾಲ್ಕು ಚಕ್ರಗಳ ವಾಹನದಂತೆ ಭೂಮಿಯಲ್ಲಿ ತಿರುಗಲಿಕ್ಕೆ ಅವು ಏನು ಸ್ಥಿತಿಯನ್ನು ಇಲ್ಲಿ ನಿರ್ಮಾಣಗೊಂಡಿದ್ದಾವೆ, ಅದೇ ರೀತಿಯಾಗಿ ಮನುಷ್ಯ ದೇಹಗಳು ಕೂಡ ಭೌತಿಕ ಆಚರಣೆಯನ್ನು ಮಾಡಲಿಕ್ಕೆ ಸಲ್ಲುತ್ತವೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ತದ್ವಿರುದ್ಧವಾಗಿ ಗಮನಿಸಿದಾಗ ಯಾರು ಕುಂಡಲಿನಿ ಶಕ್ತಿ ಜಾಗೃತಿ ಮಾಡಿಕೊಳ್ಳಲು ಹೋಗ್ತಾರೆ, ಅವರು ತನ್ನಲ್ಲಿ ತಾನು ರಾಕೆಟ್ ಆಗಲು ಹೋಗ್ತಾರೆ. ರಾಕೆಟ್ ಉಡಾವಣೆ ಅಂತರಿಕ್ಷದಲ್ಲಿಯೇ ವಿನಃ ಈ ಭೂಮಂಡಲದಲ್ಲಿ ಉಡಾವಣೆ ಮಾಡಲಿಕ್ಕೆ ಆಗೋದಿಲ್ಲ, ಅಥವಾ ಅದನ್ನು ಸುತ್ತಿಸ್ಲಿಕ್ಕೆ ಆಗೋದಿಲ್ಲ. ಉಡಾವಣೆ ಆಗೋದಿಲ್ಲಿಂದಾನೆ.
ರಾಕೆಟಿಗೆ ನಿಶ್ಚಯವಾದಂಥ ಗುರಿ ಇದೆ. ಅನ್ಯ ಗ್ರಹಗಳಲ್ಲಿ ಏನು ನಡೀತಾ ಇದೆ, ಅಲ್ಲಿ ಮನುಷ್ಯ ಜೀವನ ಮಾಡಲಿಕ್ಕೆ ಸಾಧ್ಯ ಇದೆಯಾ, ಮನುಷ್ಯನ ವಾಸ್ತವ್ಯಕ್ಕೆ ಅನುಕೂಲ ಇದೆಯಾ, ಮನುಷ್ಯ ಯಾರು ಏನು ಎಂತು ಎಂಬತಕ್ಕಂಥದ್ದನ್ನು ಹುಡುಕ್ತಕ್ಕಂಥ ವಿಧಾನವೂ ಕೂಡ ಇದೆ. ಈ ಗ್ರಹದಿಂದ ಆ ಗ್ರಹಕ್ಕೆ ಸೇತುವೆ ನಿರ್ಮಾಣದ ಕಾರ್ಯದ ಒಂದು ಉದ್ದೇಶವೂ ಕೂಡ ಇದೆ. ಹೀಗಿದ್ದಂತಹ ಸಂದರ್ಭದಲ್ಲಿ ರಾಕೆಟ್ನ ನಿರ್ಮಾಣದ ಉದ್ದೇಶವೇ ಗಗನದಲ್ಲಿನ ಕಾರ್ಯಾಚರಣೆಗೋಸ್ಕರ. ಹಾಗಾಗಿ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತಹ ಈ ಧ್ಯಾನಾಭ್ಯಾಸವೂ ಕೂಡ ಈ ಭೂಲೋಕದ ಕಾರ್ಯಾವಳಿಗಳನ್ನು ಮುಕ್ತಾಯಗೊಳಿಸಿಕೊಳ್ತಕ್ಕಂತಹ ಪ್ರಥಮ ಹೆಜ್ಜೆ. ನಂತರದಲ್ಲಿ ಆಧ್ಯಾತ್ಮಿಕ ಪಥದಲ್ಲಿ ಸಾಕ್ತಕ್ಕಂಥದ್ದು ಆತ್ಮದ ಪ್ರಯಾಣಕ್ಕೆ. ಆತ್ಮದ ಪ್ರಯಾಣ ಅಂದರೆ ಅದು ಸೂಕ್ಷ್ಮ. ನೀವು ಮೇಲೆ ಹಾಗೆ ಕೂತ್ಕೊಂಡು ನೋಡಿ, ನಿಮ್ಮ ಮನೆ ಹತ್ರನೇ ಯಾರು ಕೂಡ ದೇಹ ಇರೋರು ತೇಲ್ತಾ ಇಲ್ಲ ಆ ಗಾಳಿನಲ್ಲಿ. ದೇಹ ಇರ್ತಕ್ಕಂಥವ್ರು ಯಾರು ಕೂಡ ದೇಹದ ಮುಖೇನ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಪರ್ಯಟನೆಯನ್ನು ಮಾಡ್ತಾ ಇಲ್ಲ. ಅಲ್ಲಿರ್ತಕ್ಕಂಥದ್ದೆಲ್ಲ ಸೂಕ್ಷ್ಮ ಶಕ್ತಿ, ಸೂಕ್ಷ್ಮ ಆತ್ಮಗಳು, ಆತ್ಮಸ್ವರೂಪ ಪ್ರಕಾಶಮಾನ ಸ್ಥಿತಿಯನ್ನು ನಾವು ಕಾಣ್ತೇವೆ. ಆಕಾಶದಲ್ಲೇ ಆಗಿರ್ಬೋದು, ನಕ್ಷತ್ರಗಳನ್ನು ನಾವು ಕಾಣ್ತೇವೆ, ಸೂರ್ಯದೇವನನ್ನು ಕಾಣ್ತೇವೆ, ಚಂದ್ರದೇವನನ್ನು ಕಾಣ್ತೇವೆ. ಹಾಗೆಯೇ ಅನ್ಯ ಶಕ್ತಿಗಳ ಸಂಚಾರವನ್ನು ಕೂಡ ನಾವು ಕಾಣ್ತೇವೆ. ಅಲ್ಲಿನ ಗಗನಮಂಡಲದ ಕಾರ್ಯಾವಳಿಗೆ ಮತ್ತು ಜೀವನ ಶೈಲಿಗೆ ಈ ಭೂಮಿಯ ತತ್ವ ಮತ್ತು ನೀರಿನ ತತ್ವ ಆಗೋದಿಲ್ಲ. ಬದಲಿಗೆ ವಾಯುತತ್ವ, ಅಗ್ನಿತತ್ವ, ಆಕಾಶ ತತ್ವದ ದೇಹ ಬೇಕು, ಸೂಕ್ಷ್ಮ ಶರೀರ. ಈ ಸೂಕ್ಷ್ಮ ಶರೀರವೂ ಕೂಡ ಅಷ್ಟೇ, ಶುದ್ಧವಾಗಿದ್ದರೆ ಮಾತ್ರ, ಅಶುದ್ಧವಾಗಿದ್ದರೆ ಆಗೋದಿಲ್ಲ. ಯಾವಾಗ ಮನುಷ್ಯ ಕೆಟ್ಟ ಕಾರ್ಯಗಳನ್ನು ಮಾಡ್ತಾನೆ, ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಾನೆ, ಅದೆಲ್ಲವೂ ಕೂಡ ಅವನ ವಾಯುತತ್ವದಲ್ಲಿ ಶೇಖರಣೆಯಾಗತ್ತೆ. ಮನುಷ್ಯನ ದೇಹದ ಬಿಡುಗಡೆ ಆದ ನಂತರವೂ ಕೂಡ ಸೂಕ್ಷ್ಮ ಶರೀರ ಏನಿರುತ್ತೆ, ಜೀವ ಏನಿರುತ್ತೆ, ಅದು ವಾಯು ಇರುತ್ತೆ, ಅವು ಜೀವಿತವಾಗಿರ್ತಾವೆ, ಅವು ಉಸಿರಾಡ್ತಾವೆ. ಗಮನಿಸಿ, ಯಾವಾಗ ಅಶುದ್ಧ ವಾಯುವಿನಿಂದ ಕೂಡಿರ್ತಾವೆ, ಆ ಕಾರಣದಿಂದ ಮೇಲೆ ಮೇಲೆ ಸಾಗ್ಲಿಕ್ಕಾಗೋದಿಲ್ಲ. ಯಾರು ಶುದ್ಧ ವಾಯುವಿನಿಂದ ಕೂಡಿರ್ತಾರೆ ಅಂದರೆ ಶುದ್ಧೀಕರಣ ಈ ಧ್ಯಾನದ ಮೂಲಕ, ಭಕ್ತಿ ಮೂಲಕ, ಯೋಗದ ಮೂಲಕ, ಸಕಾರಾತ್ಮಕ ಆಚರಣೆ ಮೂಲಕ, ಭಗವಂತನ ಸ್ಮರಣೆ ಮೂಲಕ, ಜಪವನ್ನು ಮಾಡುವ ಮೂಲಕ ವಾಯುವನ್ನು ಶುದ್ಧಗೊಳಿಸಿಕೊಳ್ತಾರೆ. ವಾಯುವಿನ ಮೇಲೆ, ವಾಯುತತ್ವದ ಮೇಲಿನ ನಿಯಂತ್ರಣವನ್ನು ಸಾಧಿಸ್ಬಿಡ್ತಾರೆ ಮನುಷ್ಯ ಬದುಕಿದ್ದಾಗ. ಆ ಸಂದರ್ಭದಲ್ಲಿ ಅದು ಗಗನ ಯಾತ್ರೆಗೆ ಯೋಗ್ಯವಾಗುತ್ತೆ.
ಹೀಗಿದ್ದಂತಹ ಕಾರಣದಿಂದ ಯಾವಾಗ ಜೀವ ಗಗನಯಾತ್ರೆಯನ್ನು ಮಾಡಲಿಕ್ಕೆ ಪ್ರಥಮ ಹೆಜ್ಜೆಯನ್ನಿಟ್ಟು ಕಾರ್ಯವನ್ನು ಮಾಡ್ತಾ ಇರ್ತಂಥ ಸಂದರ್ಭದಲ್ಲಿ ಗಮನಿಸಿ, ಭೂತತ್ವ ಜಲತತ್ವ ಇರುವವರು ಆಕಾಶದಲ್ಲಿ ಹಾರಲು ಆಗುವುದಿಲ್ಲ. ಬದಲಿಗೆ ಯಾವುದಾದ್ರೂ ವಾಹನ ಇದೆ, ರಾಕೆಟ್ ಇತ್ಯಾದಿ, ಪ್ಯಾರಾಚೂಟ್ ಇತ್ಯಾದಿ, ವಿಮಾನ ಇತ್ಯಾದಿ ಸಲಕರಣೆಗಳ ಸಹಾಯವನ್ನು ಪಡಿಬೇಕಾಗತ್ತೆ. ಹಾಗೆ ಯಾರು ಹಾರ್ತಾರೆ ಅವರು ಆಧ್ಯಾತ್ಮಿಕದಲ್ಲಿ ಹಾರ್ತಾರೆ. ಅದು ಈ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಬರ್ತಕ್ಕಂಥ ದೈವಿಕ ಆಚರಣೆ. ಯಾರು ಭೌತಿಕ ಜೀವನವನ್ನು ಮಾಡ್ತಾ ಇರ್ತಾರೆ ಅವರು ಈ ಭೂಮಿ ಮೇಲೆ ಇರತಕ್ಕಂಥ, ಭೂಮಿ ಮೇಲೆ ಇರೋದು ಮಣ್ಣು, ಭೂಮಿ ಮೇಲೆ ಇರೋದು ನೀರು. ಇದನ್ನು ನೀವು ಮಧ್ಯಂತರದ ಸ್ಥಿತಿಯಲ್ಲಿ ಕಾಣಲಿಕ್ಕಾಗೋದಿಲ್ಲ. ಆಕಾಶದಲ್ಲಿ ನಾವು ನೋಡ್ತೇವೆ ಮೋಡಗಳಿಂದಾನೇ ನೀರು ಬರಬೇಕಂತೀವಿ, ಅಂದರೆ ಅದಕ್ಕೂ ಇದಕ್ಕೂ ಮಧ್ಯದಲ್ಲಿ ಗ್ಯಾಪ್ ಇದೆ. ಈ ಭೂಮಂಡಲದಲ್ಲಿ ಇರ್ತಕ್ಕಂಥ ನೀರಿನ ತತ್ವ ಮತ್ತು ಭೂತತ್ವ ಏನಿದೆ, ಭೂತತ್ವ ನೀರಿನ ತತ್ವ ಇರುವ ಕಾರಣ ಗುರುತ್ವಾಕರ್ಷಣ ಬಲ ಇದೆ, ಎಳೆಯುತ್ತೆ, ಇಲ್ಲೇ ಬದುಕಲಿಕ್ಕೆ ಮೇಲೆ ಹಾರ್ಲಿಕ್ಕೆ ಬಿಡೋದಿಲ್ಲ. ನೀವು ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ, ಧ್ಯಾನವನ್ನು ಮಾಡಿದಂಥ ಸಂದರ್ಭದಲ್ಲಿ ಸಕಾರಾತ್ಮಕತೆ ಹೆಚ್ಚಾಗ್ತಾ ಇರುತ್ತೆ. ನೀವು ಮೇಲ್ಮೇಲಕ್ಕೆ ಸಾಕ್ತಾ ಇರ್ತೀರ, ಮಿಕ್ಕವರೆಲ್ಲ ಭೂಮಿನಲ್ಲೇ ಬದುಕೋದಕ್ಕೆ ಭೂತತ್ವ ಜಲತತ್ವದಲ್ಲೇ ಬದುಕ್ತಾ ಇರ್ತಾರೆ. ಈಗ ಅವರಿಗೂ ನಿಮಗೂ ಮ್ಯಾಚಿಂಗ್ ಆಗೋದು ಹೇಗೆ? ಅವರ ಆಚರಣೆ ಬೇರೆ ಆಗುತ್ತೆ, ಅವರ ತತ್ವಗಳು ಬೇರೆ ಆಗುತ್ತೆ. ಅವರನ್ನು ಎಳೆಯುತ್ತೆ ಭೂಮಿ, ಸೆಳೆಯುತ್ತೆ ನೀರು, ಜಲತತ್ವ ಭೂತತ್ವ ಎಳೆಯುತ್ತೆ ಭೂಮಿಗೆ, ಭೂಮಿನಲ್ಲಿ ಅಟ್ಯಾಚ್ ಮಾಡಿ ಇಟ್ಕೊಂಡಿತ್ತೆ. ಬೇಕಾದ್ರೆ ಅವರನ್ನು ನೀವು ಒಂದು ಅಡಿ ಹಾರಿ ಅಂತ ಅವರನ್ನು ಹೇಳಿ ಬೇಕಾದ್ರೆ ಜನರನ್ನು ಹಾರ್ತಾರೆ. ಅದೇ ಆಧ್ಯಾತ್ಮಿಕದಲ್ಲಿ ಯಾರು ಪ್ರಗತಿಯನ್ನು ಹೊಂದಿರ್ತಾರೆ ಅವರು ಹಗುರವಾಗಿರ್ತಾರೆ, ತತ್ವಗಳು ಶುದ್ಧವಾಗಿರ್ತಾವೆ, ಅವ್ರ ಮೇಲೆ ಹಾರ್ಲಿಕ್ಕೆ ಸಾಧ್ಯ ಆಗತ್ತೆ. ಓ, ಹಾಗಾದರೆ ಹಾರೋರ್ನ ತೋರಿಸಿ ಅಂತ ನೀವು ಕೇಳ್ಬೋದು. ದೇಹ ಪರಿವರ್ತನೆಯ ನಂತರ ಸ್ಥೂಲ ಶರೀರದಿಂದ ಸೂಕ್ಷ್ಮ ಶರೀರಕ್ಕೆ ಸಕಾರಾತ್ಮಕವಾಗಿ ಪರಿವರ್ತಿತವಾಗ್ತಾರೆ. ಯಾವುದು ನೋವು, ಬಾಧೆಗಳು, ಕಷ್ಟಗಳು, ಕಿರ್ಚಾಟ, ಕೂಗಾಟ ಏನೂ ಇಲ್ಲದೆ ಪರಿವರ್ತನೆ ಆಗ್ತಾರೆ. ಆಗ ನೀವು ನೋಡ್ಬೋದು. ಇನ್ನೊಂದು ಯಾವಾಗ ನೋಡ್ಬೋದು? ಹಾಗಾದರೆ ಮನುಷ್ಯ ಬದುಕಿದ್ದಾಗಲೇ ಸೂಕ್ಷ್ಮ ಶರೀರ ಯಾನವನ್ನು ಮಾಡ್ತಾರೆ. ನಿಮ್ಗೆ ಆ ದೃಷ್ಟಿ ಇದ್ದರೆ ಅವಶ್ಯವಾಗಿ ಮನುಷ್ಯ ಬದುಕಿದ್ದಾಗಲೇ ಸಾಕ್ತಾನೆ ಅನ್ನೋದನ್ನು ನೋಡ್ಬೋದು. ನಂತರದಲ್ಲಿ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡ್ತಕ್ಕಂಥವ್ರ ಮೇಲೆ ಹಾರ್ತಾರೆ. ಅಂಥ ಪ್ರಚಂಡ ಸಾಧನೆಯನ್ನು ಮಾಡಿದ್ರೆ ಅವಶ್ಯವಾಗಿ ಹಾರ್ಲಿಕ್ಕೆ ಸಾಧ್ಯ ಇದೆ, ಮೇಲೆ ತೇಲಿಕ್ಕೆ ಸಾಧ್ಯ ಇದೆ. ಅದಕ್ಕೆಲ್ಲ ಸಾಕಷ್ಟು ಪ್ರಚಂಡ ಸಾಧನೆಗಳನ್ನು ಮಾಡಬೇಕು. ದೇಹ ಇದ್ದಂತಹ ಸಂದರ್ಭದಲ್ಲೂ ಭೂತತ್ವ ಮತ್ತು ಜಲತತ್ವವನ್ನು ಕನಿಷ್ಠ ಸ್ಥಿತಿಯನ್ನು ಮಾಡ್ಕೋಬೇಕು. ಅದಕ್ಕೆ ಸಾಧಕರನ್ನು ನೀವು ನೋಡಿದಂಥ ಪಕ್ಷದಲ್ಲಿ 1 ಕ್ವಿಂಟಲ್, 1.5 ಕ್ವಿಂಟಲ್, 2 ಕ್ವಿಂಟಲ್ ಅವ್ರು ಸಿಗೋದೇ ಇಲ್ಲ. ಶರೀರ ಎಲ್ಲ ಒಣಕಲು ಸೆಣಕಲು, ಮೂಳೆಯಿಂದ ಕೂಡಿರ್ತಕ್ಕಂಥ ಶರೀರ ಈ ರೀತಿಯಾಗಿರ್ತಾರೆ. ಅದರಲ್ಲಿ ಭೂತತ್ವ ಜಲತತ್ವ ಇರೋದಿಲ್ಲ, ಎರಡು ಜಾಸ್ತಿಯಾಗಿ. ಬದುಕಿರ್ಬೇಕು ಮನುಷ್ಯ ಅಲ್ವಾ, ಆ ಕಾರಣಕ್ಕಿರುತ್ತೆ ಆಧಾರವಾಗಿ ಅಷ್ಟೆ.
ಈಗ ನೀವು ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೋಗ ನಮ್ಮ ಕುಟುಂಬದವ್ರು ಸಹಕಾರ ಕೊಡಲಿ, ನಾನು ಅವರಂತೆ ಆಚರಣೆ ಮಾಡಬೇಕಂದ್ರೆ ನೀವು ಭೂತತ್ವ ಜಲತತ್ವ ಹೊಂದಿರತಕ್ಕಂಥ ಜನರ ಆಚರಣೆನೇ ನೀವು ಮಾಡಬೇಕು, ಆಗಲೇ ಮ್ಯಾಚಿಂಗ್ ಆಗೋದು. ಇಲ್ಲ ನಾನು ಆಧ್ಯಾತ್ಮಿಕನೂ ಮಾಡಿಕೊಂಡು ನಾನು ಅವ್ರ ಜೊತೆನೇ ಇರ್ತೀನಿ ಅಂತಂದ್ರೆ ಮ್ಯಾಚಿಂಗ್ ಆಗೋದಿಲ್ಲ. ಅವ್ರ ಜೊತೆ ಎನರ್ಜಿಗಳಿರ್ತಾವೆ, ಅವ್ರನ್ನೆಲ್ಲ ಭೂಮಿ ಮೇಲೆ ಏನೇನು ಬದುಕಲಿಕ್ಕೆ, ಏನೇನು ಕಾರ್ಯ ಮಾಡಲಿಕ್ಕೆ, ಹಾನಿಕಾರಕ ಕಾರ್ಯಗಳನ್ನು ಮಾಡಿಸ್ಲಿಕ್ಕೂ ಕೂಡ ಪ್ರೇರಣೆ ನೀಡ್ತಾ ಇರ್ತಾವೆ, ಅವುಗಳು ಕೂಡ ಬದುಕ್ತಾ ಇರ್ತಾವೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಅವುಗಳ ಆಚರಣೆಗೆ ನಿಮ್ಮ ಕಾರ್ಯ ತದ್ವಿರುದ್ಧ ಆಗತ್ತೆ. ಅವರು ಕೂಡ ಜಾಗೃತಿ ಆದರೆ ನೆಗೆಟಿವಿಟಿ ಎಲ್ಲ ಕೂಡ ಬಾಧೆ ಇರೋದು, ದೇಹದಲ್ಲಿರೋದು ಅದೆಲ್ಲ ಹೋಗ್ಬೇಕಾಗತ್ತಲ್ಲ. ಅದರಿಂದಾಗಿ ಅವುಗಳಿಗೆ ಗೊತ್ತಾಗ್ಬಿಡುತ್ತೆ, ನಿಮ್ಮನ್ನು ನಿಯಂತ್ರಣ ಮಾಡ್ತಾ ದೂರ ಮಾಡ್ತಾ. ಆಗ ಅವ್ರಿಗೆ ಮ್ಯಾಚಿಂಗ್ ಆಗೋದಿಲ್ಲ, ಇವ್ರಿಗೇನೋ ತಲೆ ಕೆಟ್ಟಿದ್ದೆ ಅಂತಾರೆ ನಿಮ್ಮನ್ನು. ನಿಮ್ಮ ಆಚರಣೆಗಳನ್ನು ಯಾರು ಸೂಕ್ಷ್ಮ ಲೋಕದಲ್ಲಿರ್ತಾರೆ, ಯಾರು ಸೂಕ್ಷ್ಮ ಆಚರಣೆಯನ್ನು ಮಾಡ್ತಾರೆ, ಯಾರು ಧ್ಯಾನದ ಆಚರಣೆ ಮಾಡ್ತಾರೆ, ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೊಂಡಿರ್ತಾರೆ, ಜಾಗೃತಿ ಮಾಡ್ಕೋತಾ ಇರ್ತಾರೆ, ಇಲ್ಲ ಅವರಿಗೆ ಜ್ಞಾನ ಇರುತ್ತೆ, ಅವರು ನಿಮ್ಮನ್ನು ಅರ್ಥ ಮಾಡ್ಕೋತಾರೆ. ಹೀಗಿದ್ದಂಥ ಸಂದರ್ಭದಲ್ಲಿ ಇದು ಯಾವುದೇ ರೀತಿಯಾದಂಥ ಹಾನಿಕಾರಕ ಬೆಳವಣಿಗೆ ಅಲ್ಲ. ಬದಲಿಗೆ ಪ್ರಕೃತಿಯಲ್ಲಿ ಭೂತಕಾಲದಲ್ಲಿ ಹಿಂದೆ ಕೂಡ ನಡೆದಿತ್ತು, ಈಗ ಕೂಡ ನಡೀತಾ ಇದೆ, ಮುಂದಕ್ಕೂ ಕೂಡ ಇದೇ ರೀತಿಯಾಗಿ ನಡೆಯುತ್ತೆ. ಅಂದರೆ ಇದೆಲ್ಲ ಜೀವಗಳ ಆಯ್ಕೆ. ನಾವು ಭೂಮಿ ಮೇಲೆ ಇನ್ನೂ ಬದುಕಬೇಕು ಅಂತಂದ್ರೆ ಅದು ಜೀವಗಳ ಆಯ್ಕೆ. ಭೂಮಂಡಲದ ಭೂತತ್ವ, ಜಲತತ್ವ, ಅನ್ಯತತ್ವಗಳ ಅನುಸಾರವಾಗಿ ಬದುಕ್ತಾರೆ. ಇಲ್ಲ ನಮಗೆ ಭೂಮಂಡಲದ ಜೀವನ ಸಾಕಾಗೋಗ್ಬಿಟ್ಟಿದೆ, ಇದು ನಮಗೆ ಬೇಕಾಗಿಲ್ಲ, ಮತ್ತೆ ನಮಗೆ ಪುನರಪಿ ಜನನಂ ಪುನರಪಿ ಮರಣಂ ಬೇಡ, ನಮಗೆ ಯಾವುದೇ ಲೆಕ್ಕಾಚಾರ ಇನ್ನು ಮುಂದಕ್ಕೆ ಬೇಕಾಗಿಲ್ಲ, ನಾವು ಮುಕ್ತಾಯವನ್ನು ಮಾಡ್ಕೊಂಡು ಹೋಗ್ತೀವಿ ಎಂಬತಕ್ಕಂತಹ ಕಾರ್ಯವನ್ನು ಅಥವಾ ಒಂದು ವಿಷಯಗಳನ್ನು ಏನು ನಿಶ್ಚಯವನ್ನು ಮಾಡ್ತಾವೆ, ನಿಶ್ಚಯ ಬುದ್ಧಿಯಿಂದ ಜೀವಗಳು ಅವುಗಳ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡ್ತಾವೆ. ಹಾಗಿದ ಮೇಲೆ ನಿಮಗೆ ಈ ಒಂದು ಕುಂಡಲಿನಿ ಶಕ್ತಿಯಲ್ಲಿ ಜಾಗೃತಿಯಲ್ಲಿ ಅಭಿರುಚಿ ಇದೆ ಅಂದಮೇಲೆ ನೀವು ನಮ್ಮ ಪೂರ್ವಜರನ್ನು ನೀವು ನೋಡಬೇಕು. ರಾಜ ಮಹಾರಾಜರಿದ್ದಂತಹ ಸಂದರ್ಭದಲ್ಲಾಗಿರ್ಬೋದು, ಅನ್ಯ ಸಹಚರರಾಗಿರ್ಬೋದು, ಅನ್ಯ ಅನುಚರರಾಗಿರ್ಬೋದು, ಅವರೆಲ್ಲೂ ಕೂಡ ವನಪ್ರಸ್ಥಾಶ್ರಮ ಅಂತ ಕೈಗೊಂಡು ಅವರ ಜೀವನದ ಬಾಲ್ಯಾವಸ್ಥೆಯಲ್ಲಿ ಶಿಕ್ಷಣ ವ್ಯವಸ್ಥೆಯನ್ನು, ಶಿಕ್ಷಣವನ್ನು ಪಡೆದು, ಶಿಕ್ಷಣದ ನಂತರ ಮದುವೆ ಜೀವನವನ್ನು, ಮದುವೆ ನಂತರ ಮಕ್ಕಳಿಗೆ ಸಂಬಂಧಪಟ್ಟಂಥ ಆಸ್ತಿ ಕರ್ತವ್ಯಾದಿಗಳನ್ನು ಮಾಡಿ, ಮದುವೆ ಆದಿಗಳನ್ನು ಮಾಡಿ, ನಂತರದಲ್ಲಿ ಏನು ಸಮಸ್ತವನ್ನು ಕೂಡ ದೊರಕಿಸಿಕೊಂಡಿದ್ರು ಅಥವಾ ಪಡೆದುಕೊಂಡಿದ್ರು ಅಥವಾ ಅವರಿಗೆ ಪೂರ್ವಜರಿಂದ ಬಳುವಳಿಯಾಗಿ ಸಿಕ್ಕಿತ್ತು, ಅದೆಲ್ಲವನ್ನೂ ಕೂಡ ತೊರೆದು ನಾರು ಬಟ್ಟೆಯನ್ನು ಉಟ್ಟು ರಾಜಮನೆತನದಲ್ಲಿದ್ದಂತಹ ಪಕ್ಷದಲ್ಲೂ ಕೂಡ ಆ ಅರಮನೆ ಸುಖ ಭೋಗ ಹಣ ಐಶ್ವರ್ಯ ಇತ್ಯಾದಿಗಳೆಲ್ಲವನ್ನೂ ಕೂಡ, ಒಡವೆ ವಸ್ತುಗಳೆಲ್ಲವನ್ನೂ ಕೂಡ ತ್ಯಜಿಸಿ ಸಾಮಾನ್ಯ ಮನುಷ್ಯರಂತೆ ನಾರು ಬಟ್ಟೆಯನ್ನು ಉಟ್ಟು ಗುಡಿಸಲಿನಲ್ಲಿ ಜೀವನವನ್ನು ಸಾಗಿಸುತ್ತಾ ಯಾವುದೇ ರಾಜಕಾರ್ಯಗಳಲ್ಲಿ ಪ್ರವೇಶವನ್ನು ಮಾಡದೆ, ರಾಜತಾಂತ್ರಿಕ ಕಾರ್ಯಗಳಲ್ಲಿ ಪ್ರವೇಶವನ್ನು ಮಾಡಿ ಪ್ರತ್ಯಕ್ಷ ಪರೋಕ್ಷವಾಗಿ ಹಸ್ತಕ್ಷೇಪವನ್ನು ಮಾಡದೆ ಆಧ್ಯಾತ್ಮಿಕ ಪಥದಲ್ಲಿ ಸಾಗಿ ಪೂಜೆ ಕೈಕರ್ಯ ಜಪತಪಾದಿಗಳನ್ನು ಮಾಡುತ್ತಾ, ಆಹಾರಾದಿಗಳಲ್ಲಿ ಹಿತಮಿತವನ್ನು ಇಡುತ್ತಾ ಜಪತಪವನ್ನು ಮಾಡಿ ಅವರು ಆತ್ಮಕಲ್ಯಾಣವನ್ನು ಮಾಡ್ಕೋತಾ ಇದ್ರು ಹಿಂದೆ. ಇದು ನಿಶ್ಚಯ ಬುದ್ಧಿ. ಅದರಿಂದಾಗಿ ಅವರಿಗೆ ಗೊತ್ತಿತ್ತು, ನಾವು ಈ ವಿಧಾನದಲ್ಲಿದ್ದರೆ ನಾವು ಭೋಗ ಜೀವನದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡ್ರೆ ನಮಗೆ ಹಾನಿಯಾಗುತ್ತೆ, ನಮಗೆ ಮುಂದಕ್ಕೆ ಉತ್ತಮ ಪ್ರಯಾಣ ಸಿಗೋದಿಲ್ಲ ಆತ್ಮಕ್ಕೆ, ಜೀವಕ್ಕೆ ಅಂತ. ಹಾಗಾಗಿ ಅವರು ಅಷ್ಟೊಂದು ಸೌಕರ್ಯ ಇದ್ರೂ ಕೂಡ, ಅನುಕೂಲ ಇದ್ರೂ ಕೂಡ ಅವರು ಎಷ್ಟು ಜ್ಞಾನವಂತರು, ಬುದ್ಧಿವಂತರು, ಭೂಮಿ ಮೇಲೆ ಬದುಕಬೇಕಾದಂಥ ಬದುಕನ್ನು ಬದುಕಿದ್ರು, ಅನುಭವಗಳನ್ನು ತಗೊಂಡ್ರು, ಮನುಷ್ಯ ಜೀವನ ಹೇಗಿರುತ್ತೆ ಅನ್ನೋದನ್ನು ನೋಡಿದ್ರು, ತಿಳಿದ್ರು, ಅರಿತರು. ನಂತರದಲ್ಲಿ ಸಾಕು, ಇನ್ನು ಮುಂದಕ್ಕೆ ಕೂಡ ಉತ್ತಮವಾದಂಥ ಪ್ರಯಾಣ ನಮಗೆ ಸಿಗಲಿ ಅನ್ನೋ ಕಾರಣಕ್ಕೆ ವನಪ್ರಸ್ಥಾಶ್ರಮ ಅಂತ ಆಯ್ಕೆಯನ್ನು ಮಾಡಿಕೊಂಡು ಒಂದು 60-70 ನಂತರ ಹೀಗೆ ಹಿಂದೆ ಅಧಿಕ ಬದುಕ್ತಾ ಇದ್ರು, ಸ್ವಲ್ಪ ಜಾಸ್ತಿ. ಆದರೂ ಅವರು ಆ ರಾಜವಿಲಾಸ ವಿಚಾರಗಳೆಲ್ಲವನ್ನು ಕೂಡ ತೊರೆದು ಅನ್ಯ ಜನರು ಕೂಡ ಅದೇ ರೀತಿಯಾಗಿ ಸಾಕ್ತಾ ಇದ್ರು. ಸಾಮಾನ್ಯ ಜೀವನವನ್ನು ಮಾಡ್ತಾ ಭಗವಂತನ ನಾಮ ಸ್ಮರಣೆ ಜಪತಪಾದಿಗಳನ್ನು ಮಾಡ್ತಾ ಆತ್ಮಕಲ್ಯಾಣವನ್ನು ಮಾಡಿಕೊಂಡ್ರು. ಹೀಗೆ ನೀವು ಆಧ್ಯಾತ್ಮಿಕ ಪಥದಲ್ಲಿ ಮುಂದುವರಿಬೇಕು ಅಂದರೆ ನಿಮ್ಮ ಮನಸ್ಥಿತಿ, ನಿಮ್ಮ ಜೀವನ ಕಾರ್ಯಾವಳಿಗಳೆಲ್ಲವೂ ಕೂಡ ಆಧ್ಯಾತ್ಮಿಕ ಲೋಕದತ್ತ ಸಾಕ್ತಾ ಇರುತ್ತೆ. ಹಾಗಾಗಿ ಭೌತಿಕ ಜೀವನ ಆಚರಣೆಯನ್ನು ಮಾಡ್ತಕ್ಕಂಥವ್ರನ್ನು ನೀವು ಒಂದು ರೀತಿಯಾಗಿ ಉಪೇಕ್ಷೆಯಿಂದ ನೋಡ್ತಕ್ಕಂಥದ್ದು ಅಥವಾ ಉಪೇಕ್ಷೆಯನ್ನು ಮಾಡ್ತಕ್ಕಂಥದ್ದು. ಹಾಗಿದ್ದಂಥ ಸಂದರ್ಭದಲ್ಲಿ ಮಾತ್ರ ಯಾವುದೇ ರೀತಿಯಾದಂಥ ಜೀವಕ್ಕೆ ಬಾಧೆ ಆಗೋದಿಲ್ಲ ಎರಡು ಪಕ್ಷಕ್ಕೂ. ಬದರಲ್ಲಿ ಅವರಲ್ಲಿ ನೀವು ಆಸಕ್ತಿ ಅನುರಾಗವನ್ನು ಹೊಂದಿ ನಿಮ್ಮ ಆಧ್ಯಾತ್ಮಿಕ ಪಯಣ ಕೂಡ ಸಾಗಬೇಕು ಅಂದರೆ ಅದು ಸಾಧ್ಯ ಆಗೋದಿಲ್ಲ. ನಾನು ಬೆಳ್ಳಗಾಗ್ಬೇಕು, ಕರ್ರಗಾಗ್ಬೇಕು, ನಾನು ಬೆಳ್ಳಗಾಗ್ಬೇಕು, ಕರ್ರಗಾಗಬೇಕು, ನಾನು ಎಚ್ಚರ ಇರ್ಬೇಕು, ನಾನು ನಿದ್ದೆ ಮಾಡ್ಬೇಕು, ನಾನು ಎಚ್ಚರ ಇರ್ಬೇಕು, ನಿದ್ದೆ ಮಾಡಬೇಕಂತ ಆಟ ಆಡಿದಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಆಧ್ಯಾತ್ಮಿಕ ಪಯಣವನ್ನು ನೀವು ಮಾಡ್ತಾ ಇದ್ದರೆ ಆ ವಿಭಾಗದಲ್ಲಿ ಸಕಾರಾತ್ಮಕ ಪರಿವರ್ತನೆ ಎಂಬತಕ್ಕಂಥದ್ದು ಆ ಲೋಕಕ್ಕೆ ಸಂಬಂಧಪಟ್ಟಂಥ ಶಕ್ತಿ, ಸ್ಥಿತಿ, ಮಾರ್ಗ ಲಭ್ಯ ಆಗ್ತಾ ಹೋಗ್ತಾ ಹೋಗುತ್ತೆ. ಹಾಗಾಗಿ ನೀವು ಆ ವಿಧಾನದಲ್ಲಿ ಅಡ್ಜಸ್ಟ್ ಆಗ್ತಕ್ಕಂಥದ್ದಿರಬೇಕು. ಭೌತಿಕ ಜೀವನವನ್ನು ಆಚರಣೆ ಮಾಡ್ತಕ್ಕಂಥವರ ಅಪೇಕ್ಷೆಗಳನ್ನು ನೀವು ಬಯಸೋದಾದರೆ, ಅವರ ಒಂದು ಪ್ರೀತಿ ವಾತ್ಸಲ್ಯ ಅಥವಾ ಒಂದು ಹೊಂದಾಣಿಕೆಯನ್ನು ಬಯಸೋದಾದರೆ ಆಗೋದಿಲ್ಲ, ಮ್ಯಾಚಿಂಗ್ ಆಗೋದಿಲ್ಲ, ಎನರ್ಜಿ ಡಿಫ್ರೆನ್ಸ್ ಆಗಿಬಿಡತ್ತೆ, ಎನರ್ಜಿ ಲೆವೆಲ್ ಚೇಂಜ್ ಆಗುತ್ತೆ. ಅವರು ಇನ್ನೂ ಅಶುದ್ಧವಾಗಿರ್ತಾರೆ, ನೀವು ಶುದ್ಧವಾದಂಥ ದಾರಿಗೆ ಹೋಗ್ತಾ ಇರ್ತೀರ. ಹಾಗಾಗಿ ಅಶುದ್ಧತೆ ಶುದ್ಧತೆ ಮ್ಯಾಚಿಂಗ್ ಆಗೋದಿಲ್ಲ, ಅವಕ್ಕೆ ಭಯ ಆಗುತ್ತೆ, ಇವರು ಶುದ್ಧತೆಗೆ ಹೊರಟ್ರೆ ನಮ್ಗೆ ಹಾನಿಯಾಗತ್ತಂತೆ. ಅಂದರೆ ಯಾವುದೇ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಅವುಗಳಲ್ಲಿ ಆಹಾರ ಸೇವನೆ, ಜೀವನ, ಇಚ್ಛೆ ಇತ್ಯಾದಿಗಳೆಲ್ಲ ತುಂಬ ಹೆಚ್ಚಾಗಿರುತ್ತೆ. ಅವುಗಳಲ್ಲಿ ಇನ್ನೂ ಬುದ್ಧಿ ಬೆಳವಣಿಗೆ ಆಗಿರೋದಿಲ್ಲ, ಜ್ಞಾನ ಬೆಳವಣಿಗೆ ಆಗಿರೋದಿಲ್ಲ. ಅದರಿಂದಾಗಿ ನೆಗೆಟಿವಿಟಿ ಆತ್ಮಗಳು ಮನುಷ್ಯ ದೇಹದಲ್ಲಿ ಅಡಕವಾಗಿರ್ತವೆ ಮ್ಯಾಕ್ಸಿಮಮ್. ಇಲ್ಲ ಸಾಮಾನ್ಯ ಜೀವ ಬಂದಿದ್ರೂ ಕೂಡ ಅದೇ ಏನೋ ಆತ್ಮಗಳ ಹಾವಳಿ ಇಲ್ಲದೆ ಇರುತ್ತೆ ಅಂದರೂ ಕೂಡ ಅದಕ್ಕೆ ಭೌತಿಕ ಜೀವನ ಆಚರಣೆ ಇದ್ದರೆ ಅದು ನಿಮ್ಮ ಆಚರಣೆಯನ್ನು ಸ್ವೀಕರಿಸೋದಿಲ್ಲ. ಹೋಗಿ ನೀನು, ನಾನು ಆಮೇಲೆ ನೋಡ್ತೇನೆ, ಈ ಜನ್ಮಕ್ಕೋ ಮುಂದಿನ ಜನ್ಮಕ್ಕೋ ಅಂತ.
ಹೀಗಿದ್ದಾಗ ನಿಮ್ಮ ಆಯ್ಕೆ ನಿಮಗೆ ಸೇರಿದ್ದು. ಹಾಗಾಗಿ ಧಾರ್ಮಿಕ ಆಚರಣೆ, ದೈವಿಕ ಆಚರಣೆ ಮತ್ತು ಆಧ್ಯಾತ್ಮಿಕ ಆಚರಣೆಯಲ್ಲಿ ನೀವು ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಧ್ಯಾನದಲ್ಲಿ ತೊಡಗಿದ್ದೀರಿ ಅಂದರೆ ಅದರ ಹಿಂದೆ ಮುಂದಿನ ವಿಚಾರಧಾರೆಗಳನ್ನು ಕೂಡ ನೀವು ತಿಳಿತಕ್ಕಂಥದ್ದು ಅಗತ್ಯ. ಇದಕ್ಕೆ ಸಂಬಂಧಪಟ್ಟಂತೆ ಹಳೆ ವೀಡಿಯೋಗಳಿದೆ, 2.5 ವರ್ಷ ಮುಂಚಿನ ವೀಡಿಯೋಸ್ ಇದೆ. ಆ ಹಳೆ ವೀಡಿಯೋಗಳೆಲ್ಲ ವೀಕ್ಷಿಸಿ, ಇದೆಲ್ಲ ನಾನು ಹೇಳಿರ್ತೇನೆ. ಈ ವಿಡಿಯೋ ಕೂಡ ವೀಕ್ಷಿಸಿ, ಅನ್ಯರಿಗೂ ಕೂಡ ಶೇರ್ ಮಾಡಿ. ಆಧ್ಯಾತ್ಮಿಕ ಪಥದಲ್ಲಿ ಸಾಕ್ತಕ್ಕಂಥವ್ರು ಸಕಾರಾತ್ಮಕತೆಯ ಮಾರ್ಗದಲ್ಲಿ ಸಾಕ್ತಕ್ಕಂಥದ್ದಾಗತ್ತೆ. ಹಾಗಾಗಿ ಜೀವ ಜೀವಗಳ ವಿಧಾನ ಬೇರೆ. ಈಗ ಡಾಕ್ಟ್ರು ಓದಿರೋರನ್ನ ತಂದು ನೀವು ಪೇಂಟಿಂಗ್ ಮಾಡು ಅಂತ ಹೇಳಲಿಕ್ಕಾಗೋದಿಲ್ಲ. ಪೇಂಟಿಂಗ್ ಅದರಲ್ಲಿ ಎಕ್ಸ್ಪರ್ಟ್ ಆಗಿರೋರನ್ನ ನೀನು ಡಾಕ್ಟ್ರ್ ಕಾರ್ಯ ಮಾಡು ಅಂತ ಹೇಳಲಿಕ್ಕಾಗೋದಿಲ್ಲ ನಾವು, ಅಲ್ವಾ? ಅವರು ಡಾಕ್ಟ್ರು ಓದಿರೋರು ಡಾಕ್ಟ್ರ್ ಕೆಲಸ ಮಾಡಬೇಕು, ಪೇಂಟಿಂಗ್ ಮಾಡಲಿಕ್ಕೆ ತರಬೇತಿಯನ್ನು ಹೊಂದಿರೋರು ಪೇಂಟಿಂಗೇ ಮಾಡಬೇಕು. ಹಾಗೆ ನೀವು ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಇದ್ದಂಥ ಪಕ್ಷದಲ್ಲಿ ಧ್ಯಾನಾಭ್ಯಾಸದಿಂದ ಸಕಾರಾತ್ಮಕತೆಗೆ ನೀವು ಬದಲಾಗಬೇಕು. ಅವರು ಧಾರ್ಮಿಕ ಆಚರಣೆ ಅವರಿಗೆ ಮನಸ್ಥಿತಿ ಇಲ್ಲ ಅನ್ನೋಂಥ ಪಕ್ಷದಲ್ಲಿ ಸಾಮಾನ್ಯ ಜೀವನ ಅವರು ಮಾಡಲಿ, ಅವರ ಆಯ್ಕೆ. ಹಾಗಾಗಿ ಅವರನ್ನು ನಿಮ್ಮ ವಿಭಾಗಕ್ಕೆ, ನಿಮ್ಮನ್ನು ಅವರ ವಿಭಾಗಕ್ಕೆ ತರಲಿಕ್ಕೆ ಆಗೋದಿಲ್ಲ. ಅಲ್ಲಿ ಬದಲಾವಣೆ ಎಂಬತಕ್ಕಂಥದ್ದಾಗತ್ತೆ, ಅದರಲ್ಲಿ ಡಿಫ್ರೆನ್ಸಸ್ ಎಂಬತಕ್ಕಂಥದ್ದು, ವಿರುದ್ಧಾಭಾಸಗಳು ಎಂಬತಕ್ಕಂಥದ್ದಾಗತ್ತೆ. ಅದನ್ನು ಸಹಜವಾಗಿ ಎರಡೂ ಪಕ್ಷದವರು ಸ್ವೀಕರಿಸಬೇಕು. ಅವರು ಧಾರ್ಮಿಕ ಜೀವನವನ್ನು ಮಾಡೋರು ಧಾರ್ಮಿಕ ಜೀವನ, ಭೌತಿಕ ಜೀವನ ಮಾಡೋರು ಭೌತಿಕ ಜೀವನ. ಈ ರೀತಿಯಾಗಿ ಜೀವಗಳು ತಿಳಿದಂಥ ಪಕ್ಷದಲ್ಲಿ ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕಾಗಿ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆ ಇದ್ದರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ, ಇದನ್ನು ನೀವು ಬಳಸ್ಕೊಳ್ಳಿ. ಮನೆಯಲ್ಲಿ, ಅಂಗಡಿ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಬೆಳಗ್ಗೆ ಸಾಯಂಕಾಲ ಹಾಕೊಳ್ಳಿ, ಅನುಕೂಲ ಆಗ್ತಾ ಬರುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ ತರಿಸ್ಕೊಂಡು ಪ್ರಯೋಜನ ಪಡೆಯಬಹುದು. ಆಯಿಲ್ ಜೊತೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಬಳಸಿ ಸಕಾರಾತ್ಮಕ ರಿಸಲ್ಟನ್ನು ನೀವೇ ಕಾಣ್ಬೋದು. ಹಸ್ತ ಸಾಮುದ್ರಿಕ ಪರಿಶೀಲನೆ, ಜಾತಕ ಪರಿಶೀಲನೆ ಕೂಡ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಯೋಗದ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.